Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತೊಂಬತ್ತು. ಸ್ಟೇಷನ್ನಿಂದ ಮನೆಗೆ ಹೋದ ಕುಮಾರ್ ಕಿವಿಯಲ್ಲಿ ಪೇದೆ ಹೇಳಿದ ಮಾತುಗಳೇ ಮಾರ್ದನಿಸುತ್ತಿತ್ತು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ರಾ? ಏನಂದ್ರು ಅಲ್ಲಿ? ಮನೆ ಒಳಗಡೆ ಹೋಗುತ್ತಿದ್ದಂತೆ ಕೇಳಿದರು ವಿಶಾಲ. ಮಡದಿಯ ಮುಖ ನೋಡಿ ಬೇರೆ ಕಡೆ ಮುಖ ಹೊರಳಿಸಿದರು ಕುಮಾರ್. ನಿಮ್ಗೆ ಏನಾಯ್ತು? ಮತ್ತೆ ಆ ಹುಡುಗ ಸಿಕ್ಕಿ ತೊಂದರೆ ಕೊಟ್ನಾ? ಅಭಿ ಬಗ್ಗೆ ಯೋಚಿಸುತ್ತಾ ಕೇಳಿದರು. ಇಲ್ಲ. ಸ್ಟೇಷನ್ನಲ್ಲಿ ಹೇಳಿದ್ದೆಲ್ಲವನ್ನೂ ಮಡದಿಯ ಜೊತೆ ಹೇಳಿದರು. ಹೌದಾ? ಅದ್ಕೆ ದೊಡ್ಡೋರು ಹೇಳೋದು, ನಾವು ಮಾಡಿದ ಒಳ್ಳೆ ಕೆಲಸಗಳು ನಮ್ಮ ಮಕ್ಕಳನ್ನು ಕಾಪಾಡುತ್ತೆ ಅಂತ. ವಿಶಾಲರವರು ಹೇಳಿ ಮುಗಿಸಿದಾಗ ಕುಮಾರ್ ನೋಟ ಪ್ರಾದ್ಯ ಕೋಣೆಯ ಕಡೆಗಿತ್ತು. ಪ್ರಾದ್ಯ ಎಲ್ಲಿ? ಅವಳ ಕೋಣೆಯಿಂದ ನೋಟ ಸರಿಸದೆ ಕೇಳಿದರು ಕುಮಾರ್. ಛತ್ರದಿಂದ ಒಬ್ಳೇ ಬಂದು ರೂಮ್ ಸೇರ್ಕೊಂಡಿದ್ದಾಳೆ ಹೇಳಿದರು. ಪ್ರಾದ್ಯ ಮದುವೆ ಆಗ್ಬೇಕಾಗಿದ್ದ ಸೂರಜ್ ಆದ್ಯನ ಮದುವೆ ಆದ. ಇನ್ನು ಪ್ರಾದ್ಯ ಕತೆ ಏನು? ಮಡದಿ ಏನು ಹೇಳುವರೋ ತಿಳಿದುಕೊಳ್ಳಲು ಕೇಳಿದರು ಕುಮಾರ್. ಬೇರೆ ಕಡೆ ಒಳ್ಳೆ ಸಂಬಂಧ ಬಂದ್ರೆ ಮದುವೆ ಮಾಡಿಸೋದು. ಅವಳ ಪ್ರೇಮ ಪುರಾಣ ನಮ್ಮ ಸಂಬಂಧಿಕರಿಗೆ ನೆರೆಕೆರೆಯವರಿಗೆ ಈಗಾಗಲೇ ಗೊತ್ತಾಗಿರೋದ್ರಿಂದ ಅವಳಿಗೆ ಒಳ್ಳೆ ಕಡೆ ಸಂಬಂಧ ಬರೋದು ಡೌಟೇ. ಅವಳ ಜೀವನ ಅವಳೇ ಹಾಳ್ಮಾಡ್ಕೊಂಡ್ಲು ಹೇಳಿದವರ ಮಾತು ಪ್ರಾದ್ಯಾಗೂ ಕೇಳಿಸಿತು. ಅವಳ ಮದುವೆ ಬಗ್ಗೆ ಯೋಚನೆ ಮಾಡ್ಬೇಡ, ಇನ್ನೂ ಸಮಯ ಇದೆ. ನಾವು ಮತ್ತೆ ಅವಸರ ಮಾಡೋದು ಬೇಡ. ಅವಳು ಮುಂದೆ ಓದೋದಾದ್ರೆ ಓದಲಿ, ಯಾವುದಕ್ಕೂ ಅವಳಲ್ಲಿ ಒಮ್ಮೆ ಕೇಳಿ ನೋಡು ಹೇಳಿ ಕೂತಲ್ಲಿಂದ ಮೇಲೆದ್ದರು ಕುಮಾರ್. ಮತ್ತೆ ಓದೋದಾ? ಅದೆಲ್ಲ ಏನೂ ಬೇಡ. ಓದೋದಕ್ಕೆ ಕಳುಹಿಸಿ ಈಗಾಗಿರೋದೇ ಸಾಕು. ಮತ್ತೆ ಓದೋಕೆ ಅಂತ ಹೋಗಿ ಇನ್ಯಾರನ್ನಾದ್ರೂ ಪ್ರೀತಿಸಿದ್ರೆ ಏನ್ ಮಾಡೋದು? ಇವಾಗ ಓದಿರೋದೇ ಸಾಕು, ಮನೇಲೆ ಬಿದ್ದಿರಲಿ, ಇಲ್ಲ ಅಂದ್ರೆ ಎಲ್ಲಾದ್ರೂ ಕೆಲಸಕ್ಕೆ ಸೇರ್ಕೊಳ್ಳಿ ಹೇಳಿ ಅಡಿಗೆ ಮನೆ ಸೇರಿಕೊಂಡರು ವಿಶಾಲ. ಅಪ್ಪ ಅಮ್ಮನ ಮಾತು ಕೇಳಿಸಿಕೊಂಡ ಪ್ರಾದ್ಯ ಕಣ್ಣೊರೆಸಿಕೊಂಡಳು. ಓದು ಅಂತ ನೀವು ಹೇಳಿದ್ರು ನಾನು ಓದಲ್ಲ ಅಮ್ಮ. ಮತ್ತೆ ನೀವು ಮದುವೆ ಬಗ್ಗೆ ಮಾತಾಡಿದ್ರೆ ಮನೆ ಬಿಟ್ಟು ಹೋಗ್ತೀನಿ ಹೊರತು ಮದುವೆಗೆ ಮಾತ್ರ ಒಪ್ಪಿಕೊಳ್ಳಲ್ಲ ಮನಸ್ಸಲ್ಲೇ ದೃಢವಾಗಿ ನಿರ್ಧರಿಸಿದಳು ಪ್ರಾದ್ಯ. ಅವನು ಕೊಟ್ಟ ನಂಬರ್ಗೆ ಪ್ರತಾಪ್ ಕರೆ ಮಾಡಿ ಮಾತಾಡಿದಾಗ ಆ ಹುಡುಗಿ ಕೂಡ ಅದನ್ನೇ ಹೇಳಿದಳು. ಅವಳಲ್ಲಿ ಪ್ರಜ್ಞಾ ಹುಡುಗನ ಬಗ್ಗೆ ವಿಚಾರಿಸಿ ಅವನ ಫೋಟೋ ಕಳುಹಿಸಿಕೊಡುವಂತೆ ಹೇಳಿ ಅವರಿಗೆ ಬೇಕಾದ ಬೇರೆ ಮಾಹಿತಿ ಕೂಡ ಪಡೆದುಕೊಂಡು ಕರೆ ತುಂಡರಿಸಿದರು. ಈಗ ಇವನನ್ನು ಹುಡುಕ್ಬೇಕು. ಮಿಸ್ಟರ್ ಗೌತಮ್, ಎಲ್ಲಿದ್ಯಾ ನೀನು? ಅವಳು ಫೋನ್ಗೆ ಕಳುಹಿಸಿದ ಫೋಟೋ ನೋಡುತ್ತಾ ಹೇಳಿದರು ಪ್ರತಾಪ್. ಸರ್, ಇವನು ಎಲ್ಲ ನಿಜ ಹೇಳ್ತಿದ್ದಾನೆ ಅಂತ ನಂಗ್ಯಾಕೋ ನಂಬಿಕೆ ಬರ್ತಿಲ್ಲ ಅಭಿ ಹೇಳಿದಾಗ ಅವನ ಕಡೆ ನೋಡಿದ ಪ್ರತಾಪ್, ನೀವು ಬಂದ ಕೆಲಸ ಆಯ್ತಲ್ಲ, ಇನ್ನು ಸೈಲೆಂಟಾಗಿ ಇಲ್ಲಿಂದ ಹೊರಡಿ. ಮುಂದೆ ಏನು ಮಾಡಬೇಕು ಅಂತ ನಂಗೆ ಗೊತ್ತು. ರಾಘವ್, ಕರ್ಕೊಂಡೋಗು ನಿನ್ನ ದೋಸ್ತ್ನ ರಾಘವ್ ಕಡೆ ನೋಡುತ್ತಾ ಹೇಳಿದರು.
ಸರ್, ಹಾಗಲ್ಲ, ನನ್ನ ಮಾತು ಕೇಳಿ. ಇವನಲ್ಲಿ ಕೇಳೋಕೆ ನನಗೆ ಇನ್ನೂ ಸುಮಾರು ಪ್ರಶ್ನೆಗಳಿವೆ ಅಭಿ ಹೇಳಿದಾಗ ಪ್ರತಾಪ್ ರಾಘವ್ ಕಡೆ ನೋಡಿ ಅವನನ್ನು ಕರೆದೊಯ್ಯುವಂತೆ ಸನ್ನೆ ಮಾಡಿದರು. ಒತ್ತಾಯಪೂರ್ವಕವಾಗಿ ಸ್ಟೇಷನ್ನಿಂದ ಅಭಿನ ಹೊರಗಡೆ ಕರೆದೊಯ್ದ ರಾಘವ್. ನಿನ್ ಭಾವ ಏನೋ ಒಳ್ಳೆ ಹಿಟ್ಲರ್ ಥರ ಆಡ್ತಾರೆ. ಅವ್ರು ನಿಜವಾಗ್ಲೂ ಎಕ್ಸಾಮ್ ಕಟ್ಟಿ ಪಾಸಾಗಿಯೇ ಪೊಲೀಸ್ ಆಗಿದ್ದ ಅಥವಾ ಲಂಚ ಏನಾದರೂ ಕೊಟ್ಟಾಗಿದ್ದ? ಪ್ರತಾಪ್ ಮೇಲಿದ್ದ ಕೋಪದಿಂದ ಕೇಳಿದ ಅಭಿ. ನಿನ್ ತಲೆ, ಬಾ ಈಗ ಹೋಗೋಣ. ಭಾವ ನಿನ್ನ ಕರ್ಕೊಂಡು ಹೋಗೋಕೆ ಹೇಳಿದ್ರು ಅಂದ್ರೆ ಅಲ್ಲೇನೋ ಇದೆ ಅಂತ ಅರ್ಥ. ಅವರ ಕೆಲಸಕ್ಕೂ ನಮ್ಮಿಂದ ತೊಂದರೆ ಆಗ್ಬಾರ್ದು ಅಲ್ವಾ? ಈಗ ಬಾ ಹೋಗೋಣ. ಹೇಗೋ ಸಮಾಧಾನ ಮಾಡಿ ಅಭಿನ ಅಲ್ಲಿಂದ ಕರೆದೊಯ್ದ ರಾಘವ್. ಅತ್ತೆ, ಅಭಿ ಹೋಗಿ ತಿಂಗಳಾಗ್ತಾ ಬಂತು. ಯಾಕೋ ಅವನನ್ನ ನೋಡ್ಬೇಕು ಅನ್ನಿಸ್ತಿದೆ. ನಾವೇ ಒಮ್ಮೆ ಅಲ್ಲಿ ಹೋಗಿ ಬಂದ್ರೆ ಹೇಗೆ? ಪಾರ್ವತಿಯವರ ಮುಂದೆ ಹೇಳಿಕೊಂಡರು ಜಯ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಮುಂದಿನ ವಾರ ಹೋಗಿ ಬರೋಣ ಹೇಳಿದರು ಪಾರ್ವತಿ. ಸರಿ ಅತ್ತೆ, ಮತ್ತೆ ಇನ್ನೊಂದು ಮಾತು ಹೇಳಲೋ ಬೇಡವೋ ಎಂಬಂತೆ ಜಯ ಹೇಳಿದಾಗ. ಹೇಳು ಜಯ, ಏನದು? ಕೇಳಿದರು. ಅದೇ ಅತ್ತೆ, ಅಭಿಗೂ ಮದುವೆ ಹೇಳಿದವರ ಮಾತನ್ನು ಅರ್ಧಕ್ಕೆ ತಡೆದರು ಪಾರ್ವತಿ. ಆಗೋ ಸಮಯಕ್ಕೆ ಎಲ್ಲ ಆಗುತ್ತೆ, ಈಗ ಅದರ ಬಗ್ಗೆ ಮಾತು ಬೇಡ ಹೇಳಿ ಎದ್ದು ಹೋದರು ಪಾರ್ವತಿ. ಏನಾಯ್ತು ಅತ್ಗೆ, ಅಮ್ಮ ಏನಂದ್ರು? ಧನ್ಯ ಮತ್ತೆ ಅಭಿ ಮದುವೆ ಬಗ್ಗೆ ಮಾತಾಡಿದ್ರಾ? ಅಭಿಯ ಚಿಕ್ಕತ್ತೆ ಪಾರ್ವತಿಯವರ ಕೊನೆಯ ಮಗಳು ಭಾರತಿ ಜಯಾರ ಜೊತೆ ಕೇಳಿದರು. ಮೂರು ಜನ ಹೆಣ್ಣು ಮಕ್ಕಳೇ ಇರುವ ಭಾರತಿಯವರು ಹಿರಿ ಮಗಳನ್ನು ಅಣ್ಣನ ಮಗನಿಗೆ ಕೊಟ್ಟು ಮದುವೆ ಮಾಡಿಸಲು ತುದಿಗಾಲಲ್ಲಿ ನಿಂತಿದ್ದರು. ಪಾರ್ವತಿಯವರು ಹೇಳಿದ್ದನ್ನ ಭಾರತಿಯವರ ಜೊತೆ ಹೇಳಿದರು ಜಯ. ನೀನು ಚಿಂತೆ ಮಾಡಬೇಡ, ಹೇಗೋ ನಾಡಿದ್ದು ಹೋಗ್ತೀವಲ್ಲ, ಅಲ್ಲಿ ಅಭಿ ಜೊತೆ ನಾನು ಮಾತಾಡ್ತೀನಿ ಹೇಳಿದರು ಜಯ. ಒಡೆದು ಹೋದ ಫೋನ್ ರಿಪೇರಿ ಮಾಡಿಕೊಂಡು ಬರಲು ತಯಾರಾದ ಪ್ರಾದ್ಯನ ನೋಡಿದ ವಿಶಾಲ, ಎಲ್ಲಿಗೆ ಸವಾರಿ? ಹೊಸ್ತಿಲು ದಾಟಿ ಹೋದ್ರೆ ಕಾಲು ಮುರಿತೀನಿ. ಈಗಾಗ್ಲೇ ನಮ್ಮ ಮಾನ ಕಳೆದಿದ್ದು ಸಾಕು. ಮನೆಯಿಂದ ಹೊರಗಡೆ ಹೋಗಿ ಮತ್ತೆ ಮರ್ಯಾದೆ ಕಳಿಬೇಡ ಹೇಳಿದರು. ನಿಮ್ಮ ಮರ್ಯಾದೆ ನಾನು ಕಳೆದಿಲ್ಲ, ನೀವಾಗ ನೀವೇ ಕಳ್ಕೊಂಡಿದ್ದು. ನಿಮಗಷ್ಟೇ ಗೊತ್ತಿದ್ದ ನನ್ನ ಪ್ರೀತಿ ವಿಷಯ ಇಡೀ ಊರಿಗೆ ಗೊತ್ತಾಗೋ ಹಾಗೆ ಮಾಡಿದ್ದೇ ನೀವು ಅಮ್ಮ. ಇನ್ನೇನಿದೆ, ನಾಲ್ಕು ಜನರ ಮುಂದೆ ನಾನು ಹೊಡೆದು ಬಡೆದು ನಿಮ್ಗೇನು ಸಿಕ್ತು? ಏನಿಲ್ಲ. ನೀವಾಗ ನೀವೇ ಎಲ್ರಿಗೂ ನನ್ನ ಪ್ರೀತಿ ವಿಷಯ ಗೊತ್ತಾಗೋ ಹಾಗೆ ಮಾಡಿ ನಿಮಗೆ ಗೊತ್ತಿಲ್ಲದೆ ನನಗೆ ಉಪಕಾರ ಮಾಡಿದ್ರಿ. ಇನ್ಯಾರೂ ನನ್ನ ಮದುವೆ ಆಗೋಕೆ ಮುಂದೆ ಬರಲ್ಲ. ಅಕಸ್ಮಾತ್ ಬಂದರೂ ಮುಲಾಜಿಲ್ಲದೆ ಅವನಲ್ಲಿ ನನ್ನ ಪ್ರೀತಿ ವಿಷಯ ಹೇಳ್ಬಿಡ್ತೀನಿ ಚೂರು ಭಯ ಪಡದೆ ಹೇಳಿದಳು ಪ್ರಾದ್ಯ. ಹಲ್ಲು ಉದುರಿಸ್ಬಿಡ್ತೀನಿ, ಒಂದೇ ದಿನದಲ್ಲಿ ಭಾರಿ ಮಾತಾಡೋದು ಕಲ್ತ್ಬಿಟ್ಟೆ ವಿಶಾಲ ಹೇಳಿದಾಗ. ಹೌದು, ಒಂದೇ ದಿನದಲ್ಲಿ ನಾನು ಇಷ್ಟು ಮಾತಾಡೋಕೆ ಕಾರಣ ನೀವೇ. ಪ್ರೀತಿಸಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಜೊತೆ ನೀವು ಹೇಗೆ ನಡ್ಕೊಂಡ್ರಿ ಅನ್ನೋದನ್ನ ನೆನಪಿಸಿಕೊಳ್ಳಿ ಸಾಕು. ನಾನು ಮನಸ್ಸು ಮಾಡಿದ್ರೆ ನಾನು ಪ್ರೀತಿಸಿದ ಹುಡುಗನ ಜೊತೆ ಯಾವತ್ತೂ ಮನೆ ಬಿಟ್ಟು ಹೋಗ್ಬೋದಿತ್ತು. ನಿಮಗೋಸ್ಕರ, ನಿಮ್ಮ ಮರ್ಯಾದೆಗೋಸ್ಕರ, ಅಕ್ಕನಿಗೋಸ್ಕರ ಸುಮ್ಮನಿದ್ದೆ. ಇನ್ನು ಮುಂದೆ ಕೂಡ ಹಾಗೆ ಸುಮ್ಮನಿರ್ತೀನಿ ಅಂತ ಹೇಳೋಕ್ಕಾಗಲ್ಲ. ನನ್ನ ಮೇಲೆ ಯಾವ ನಿರೀಕ್ಷೆಗಳನ್ನು ಕೂಡ ಇಟ್ಕೋಬೇಡಿ, ಅದ್ಯಾವುದು ನೆರವೇರಲ್ಲ ನೇರವಾಗಿ ನುಡಿದಳು ಪ್ರಾದ್ಯ.
ಪ್ರಾದ್ಯ ಮಾತಿಗೆ ಎದುರಾಡುವುದನ್ನೇ ಮರೆತರು ವಿಶಾಲ. ಅವಳು ಅವಳ ಪಾಡಿಗೆ ಫೋನ್ ಹಿಡಿದು ಮನೆಯಿಂದ ಹೊರನಡೆದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.